ಇವಾಗ ಬೆಳಗ್ಗೆ ಆಗಿದ್ದರಿಂದ ಯಾರೂ ಅಷ್ಟು ಜನ ಬಂದಿಲ್ಲ ನೋಡಿ. ನನ್ನ ಲಿಸ್ಟಲ್ಲಿ ಏನೇನೆಲ್ಲ ನೋಡಬೇಕು ಅಂತ ಇದ್ದೀನೋ ಅದೆಲ್ಲ ಸಿನಿಮಾಗಳು ನನ್ನ ಕಣ್ಮುಂದೆನೇ ಇದೆ. ಬಟ್ ನಾ ಸೆಕೆಂಡ್ ಹಾಫ್ ಇದೆ, ನೋಡೋಣ ಯಾವ ಥರ ಇರುತ್ತೆ. ನಮಸ್ಕಾರ ಕರ್ನಾಟಕ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಷ್ಟೋ ದಿನ ಆದಮೇಲೆ ವ್ಲಾಗ್ ಮಾಡ್ತಾಯಿದ್ದೀನಿ. ಎಕ್ಸಾಮ್ಸ್ಗಳು ಈ ಜೂನ್ ಜುಲೈ ಬಂತು ಅಂದರೆ ಸಾಕು, ಎಕ್ಸಾಮ್ಸ್ಗಳು ಇಟ್ಬಿಡ್ತಾರೆ. ತುಂಬ ಭಯ ಆಗತ್ತೆ. ಬಟ್ ಹೆಂಗೋ ಸಕ್ಸಸ್ಫುಲಿ ಮೂರಾಗಿದೆ. ಒಂದು I C ಆಗಿದೆ, ಒಂದು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಂತ ಒಂದು ಸಬ್ಜೆಕ್ಟ್ ಇದೆ. ಅದು ಇಲ್ಲಿ ಓದಿರೋದೇ ಒಂದು, ಬಂದಿರೋದೇ ಒಂದು, <laughs> ಅದು ಬಿಟ್ಟಾಕಿ. ಅದಾದಮೇಲೆ ಮ್ಯಾಥ್ಸು, ಮ್ಯಾಥ್ಸ್ ದಿನ ಏನಾಯ್ತು ಅಂದರೆ ಕರಾಳ ದಿನ ಅಂತ ಅಂದ್ಕೊಂಬಿಡಿ. Because accident ಆಯಿತು. ಅವನೇವನು ಟಿ ಟಿ ಅವನು ಅಡ್ಡ ಬಂದ, ನಾನು ಬ್ರೇಕಾಗಿ ನಾನೇ ಬಿದ್ದೆ.
ಎಲ್ಲರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಏನೇನೋ ಆಗೋಯ್ತು ನೋಡಿ. ಆಕ್ಸಿಡೆಂಟ್ಸ್ ಆದಮೇಲೆ ಹೆಂಗೆ ಹೆಂಗೆ ಆಗಿದೆ ಅಂತ, ಯಾವ್ಯಾವ ಲೆವೆಲ್ ಆಗಿದೆ. ನಿನ್ನೆ ಕೆಮಿಸ್ಟ್ರಿ ಇತ್ತು, ಐದು ದಿನ ಗ್ಯಾಪ್ ಆದಮೇಲೆ. ಸೊ ಕೆಮಿಸ್ಟ್ರಿ ಅಂತೂ ಚಿಂದಿ ಚೆನ್ನಾಗಿ ಬರ್ದಾಕ್ಬಿಟ್ಟಿದ್ದೀನಿ ಅಂತ ಅಂದ್ಕೊಂಡು.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಇವತ್ತು ಡೇ ಏನಂದರೆ ಥರ್ಸ್ಡೇ ಮತ್ತು ಟ್ವೆಂಟಿ ಫೋರ್ತು ಡೇಟು. ಅದರಲ್ಲಿ ಮೂರು ಅವರ್ ಎಲ್ಲಿಗೆ ಹೋಗ್ತಾಯಿದ್ದೀನಿ ಅಂದರೆ, ಹೌದು, ಎಕ್ಕ ಮೂವಿಗೆ ಹೋಗ್ತಾಯಿದ್ದೀನಿ. ಎಷ್ಟೊಂದು ಜನ ಚೆನ್ನಾಗಿದೆ ಅಂತಾರೆ, ಚೆನ್ನಾಗಿಲ್ಲ ಅಂತಾರೆ. ಸೊ ಅದು ನೋಡಬೇಕು, ಅದು ಅದು ಥಿಯೇಟ್ರ್ ಎಕ್ಸ್ಪೀರಿಯನ್ಸ್ ಮಾಡಬೇಕಂತಾನೆ ಥಿಯೇಟ್ರಿಗೆ ಹೋಗ್ತಿರೋದು. ಯಾರ್ಯಾರು ಹೋಗ್ತಾ ಇದ್ದೀವಿ ಅಂದರೆ ನಾನು, ನಮ್ಮ ಅಕ್ಕ ಮತ್ತು ನಮ್ಮ ಭಾವ. ಅಷ್ಟು ನಾನು ಜೆ ಪಿ ನಗರದಿಂದ ಶ್ರೀನಗರಕ್ಕೆ ಹೋಗಿ, ಶ್ರೀನಗರಕ್ಕಿಂತ
ಗ್ಲೋಬಲ್ ಮಾಲ್ಗೆ ಹೋಗ್ಬೇಕು.
ಸೊ ವೆರಿ ಲಾಂಗ್ ಡಿಸ್ಟೆನ್ಸ್, ಹೆಂಗೆಲ್ಲ ಹೋಗ್ತೀನಿ ನೋಡೋಣಂತೆ ಬನ್ನಿ. ಮನೆಗೂ ಬಾಯ್ ಅಂದು ಇವಾಗ ಹೋಗ್ತಾ ಇದ್ದೀನಿ ಶ್ರೀನಗರಕ್ಕೆ. ಗಾಡೀಲಿ ಹೋಗ್ತಿರೋದು, ಅದು ನಮ್ಮ ಅಕ್ಕನ ಗಾಡಿನೇ, ಅದರಲ್ಲೇ ಬಿದ್ದಿದ್ದು. ಅದನ್ನು ಸರಿ ಮಾಡಿಸಿ ನೀಟಾಗೆಲ್ಲ ಫುಲ್ ಹೊಸ ಗಾಡಿ ಥರ ಕಾಣ್ತಾಯಿದೆ, ನೀವೇ ನೋಡಿ. ಇವಾಗ ಇದರಲ್ಲಿ ಪಯಣ. ಇಲ್ಲೆಲ್ಲ ಸ್ಕ್ರ್ಯಾಚ್ ಆಗಿತ್ತು, ಸೊ ನೀಟಾಗಿ ಪೇಂಟ್ ಮಾಡಿಸಿ ಎಲ್ಲ ನೀಟಾಗಿ ಇಟ್ಟಿದ್ದೀವಿ. ಅಂದರೆ ಬಿದ್ದಾಗ ಹೇಳಿದ್ದೆ ಫುಲ್ ಸ್ಕ್ರ್ಯಾಚ್ ಆಗಿದೆ, ಫುಲ್ಲು ಫೋಟೋ ಎಲ್ಲ ತೆಗೆದು ಕಳಿಸಿದ್ದೆ. ಆವಾಗ ಯಾ ಅಂತ ಅಂದ್ಕೊಂಡಿದ್ಲು. ಬಟ್ ಇವಾಗ ಇದು ನೋಡಿದ್ರೆ ಶಾಕ್ ಆಗ್ಬೋದೇನೋ ಗೊತ್ತಿಲ್ಲ. ಯಾಕಂದರೆ ಫೋಟೋಸ್ ಒಂದ್ಸಲ ಕಳಿಸಿದ್ದೆ, ಮೇ ಬಿ ಇಲ್ಲ ಅನ್ಸುತ್ತೆ. ಹಾಂ, ಇವಾಗ ಎಷ್ಟೊತ್ತಿಗೆ ಶೋ ಇರೋದು ಅಂದರೆ ಹತ್ತರಿಂದ ಒಂದು. ಸೊ ಬೆಳಗ್ಗೆನೇ ಇಟ್ಕೊಂಡಿದ್ದೀವಿ, because ಆಮೇಲೆ ಬಂದು ಓದ್ಕೋಬೇಕು. ಸೊ ನಿಮಗೆ ಗೊತ್ತಿರೋಂಗೆ ಗಾಡಿ ಓಡಿಸೋವಾಗ ಯಾವುದೇ ಥರ ವ್ಲಾಗ್ ಏನೂ ಮಾಡಲ್ಲ. ಸಿಗ್ನಲ್ಸ್ ಬಂದರೆ ಸ್ವಲ್ಪ ಅಲ್ಲಿ ವೀಡಿಯೋ ತಗೊತೀನಿ ಅಷ್ಟೇ. ಅದು ಬಿಟ್ಟರೆ ಯಾವುದೇ ರಿಸ್ಕ್ ಬೇಡ. ಆಮೇಲೆ ಆಕ್ಸಿಡೆಂಟ್ ಆಗಿ ಇನ್ನೊಂದು ಮತ್ತೆ ಆಕ್ಸಿಡೆಂಟ್ ಆಗುತ್ತೆ. ಸೊ ಅದೆಲ್ಲ ರಿಸ್ಕೇ ಬೇಡ. ನೀವು ಸೇಫಾಗಿರಿ ಮತ್ತು ಸೇಫಾಗಿ ಓಡಿಸೋಣ ಅಷ್ಟೇ. ಇವಾಗ ಬನ್ನಿ ಹೋಗೋಣ. ಈಗ ಜಸ್ಟ್ ಬಂದೆ. ಇವಾಗ ಟೈಮ್ ಬಂದು ನೋಡಿ ಒಂಬತ್ತು ಕಾಲು, ಎಂಟಿದು ಎಂಟೂವರೆಗೆ. ಇವಾಗ ಐದು ನಿಮಿಷ ಕೂತ್ಬಿಟ್ಟು ಆಮೇಲೆ ಹೊರಡೋದೆ. ಇರೋದು ಹತ್ತು ಗಂಟೆ ಶೋಗೆ. ಹಿಂಗೆ ನೋಡ್ತಾ ಇದ್ದಾರೆ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಈಗ ನಾವು ಬಂದಿರೋದು ಗ್ಲೋಬಲ್ ಮಾಲ್ಗೆ. ಇದಿರೋದು ಒಂದು ಟೂ ತ್ರೀ ಕಿಲೋಮೀಟ್ರ್ ಅಷ್ಟೇ ನಮ್ಮ ಅಕ್ಕನ ಮನೆಯಿಂದ. ಇವಾಗ ಬೆಳಗ್ಗೆ ಆಗಿದ್ದರಿಂದ ಯಾರೂ ಅಷ್ಟು ಜನ ಬಂದಿಲ್ಲ. ನೋಡಿ, ಸುತ್ತ ನೋಡ್ತಿರ್ಬೋದು. ಇದು ಬೇರೆ ರಿಲೀಸ್ ಆಗ್ತಿದೆ ಹರಿಹರ, ಇದಕ್ಕೂ ಹೋಗ್ಬೇಕು. ಅದಾದಮೇಲೆ ಹೋಗೋಣ. ಫಸ್ಟು ಕನ್ನಡ ಸಿನಿಮಾಗೆ ಫಸ್ಟು ಪ್ರಾಮುಖ್ಯತೆ ಕೊಡೋಣ. ನನ್ನ ಲಿಸ್ಟಲ್ಲಿ ಏನೇನೆಲ್ಲ ನೋಡಬೇಕು ಅಂತ ಇದ್ದೀನೋ ಅದೆಲ್ಲ ಸಿನಿಮಾಗಳು ನನ್ನ ಕಣ್ಮುಂದೆನೇ ಇದೆ. ಬಟ್ ವರ್ಕ್ ಟೈಮ್ ಇಲ್ಲ, because exams. ನೋಡಿ, ಎಕ್ಕ ಇದು ಫುಲ್ಫಿಲ್ ಆಯಿತು. ನೆಕ್ಸ್ಟು ಜೂನಿಯರು ಇದಕ್ಕೂ ಹೋಗಬೇಕು, ಇದು ವೃತ್ರ ಅದಕ್ಕೂ ಹೋಗಬೇಕು, ಕೊತ್ತಲ್ವಾಡಿ ಅದಕ್ಕೂ ಹೋಗಬೇಕು. ಸೊ ಎಲ್ಲ ಲಿಸ್ಟಲ್ಲಿದೆ, ಕರೆಕ್ಟಾಗಿದೆ. ಬಟ್ ವರ್ಕ್ ಟೈಮ್ ಸಿಗ್ತಿಲ್ಲ. ಎಕ್ಸಾಮ್ಸ್ ಒಂದು ಆಗೋಗ್ಬಿಡಲಿ, ಪಕ್ಕ ಹೋಗೋದೆ. ಗೈಸ್, ಈಗ ಇಂಟರ್ವಲ್ ಬಿಟ್ಟಿದ್ದಾರೆ. ಸೊ ಇನ್ನು ಸೆಕೆಂಡ್ ಹಾಫ್ ಇದೆ, ನೋಡೋಣ ಯಾವ ಥರ ಇರುತ್ತೆ ಅಂತ. ಒಂದು ಕಾಲು ಗಂಟೆ ಆಯ್ತೇನೋ ಸಿನಿಮಾ ಮುಗಿದು. ಈಗ ಮನೆಗೆ ಬಂದುಬಿಟ್ಟಿದ್ವಿ, because ಅಲ್ಲೇ ಹೇಳಿದ್ರೆ ಫುಲ್ ಗಿಜಿ ಗಿಜಿ ಸೌಂಡು ಅದು ಏನೇನೋ ಇರ್ತಾರೆ. ಆಮೇಲೆ ಅದರಲ್ಲಿ ಕಾಪಿರೈಟ್ ಬಂದುಬಿಟ್ರೆ ಯಾಕೆ ಬೇಕು ಅಂತ ಈ ಮನೆಗೆ ಬಂದೇ ಮಾಡ್ತಾಯಿದ್ದೀನಿ. ಈಗ ಜಸ್ಟ್ ಬಂದ್ವಿ. ಹಾಂ, ಸಿನಿಮಾ ಹೇಗಿತ್ತು? ಸಿನಿಮಾ ಚೆನ್ನಾಗಿತ್ತು, ನೋಡ್ಬೋದು. ಮತ್ತು ಚೆನ್ನಾಗಿತ್ತು. ಒಂದು ಹತ್ತಕ್ಕೆ ಏನಿಲ್ಲ ಅಂದರೆ ಏಯ್ಟ್ ಪಾಯಿಂಟ್ ಫೈವ್ ಕೊಡ್ಬೋದು. ಸೊ ಮೋಸ ಇಲ್ಲ. ಅದೇ ಮಿಸ್ ಮಾಡಬೇಡಿ, ಹೋಗಿ ನೋಡಿ ನೀವು. ನಾನು ಬೇರೆ ಮನೆಗೆ ಹೋಗ್ಬೇಕು. ಮನೆಗೆ ಹೋಗೋಣ ಅಂದ್ರೆ ಮಳೆ ಸ್ಟಾರ್ಟ್ ಆಯಿತು, ಹನಿ ಉದುರ್ತಾ ಇದೆ. ಇನ್ನು ಮಧ್ಯದಲ್ಲಿ ಏನಾದ್ರು ಮಳೆ ಬಂದರೆ ಸಿಗಾಕೊಳ್ಳೋ ಚಾನ್ಸ್ ಇದೆ, ತುಂಬ ಜಾಸ್ತಿ ಇದೆ. ಏನು ಮಾಡೋದೋ ಗೊತ್ತಿಲ್ಲ. ಇವಾಗ ಟೈಮ್ ಬಂದು ಒಂದು ಹತ್ತು. ನೋಡೋಣ ಏನಾಗುತ್ತೋ ಏನೋ. ಈಗ ನಮ್ಮ ಅಕ್ಕನ ಕೇಳೋಣ ಹೇಗಿತ್ತಂತ ಮೂವಿ. ಹೇಳ, ಹೆಂಗಿತ್ತು ಮೂವಿ?
ಮೂವಿ ಚೆನ್ನಾಗಿತ್ತು, ಬಟ್ ಓಕೆ, ನನಗೆ ಒನ್ ಟೈಮ್ ವಾಚ್ ಅನ್ಸುತ್ತೆ ಅಷ್ಟೇ.
ಹ್ಞೂ ನೀವು ಮತ್ತೊಂದು ಮೂವಿ ನೋಡ್ತೀವ?
ಅವನ ಆ್ಯಕ್ಟಿಂಗ್ ಅವನ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾನೆ.
ಹ್ಞೂ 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 ಅಲ್ಲಿಂದ ಹೊರಟು ಈಗಷ್ಟೇ ಮನೆಗೆ ಬಂದಿದ್ದೀನಿ.
ಅಷ್ಟೇ.
ಮಳೆ ಬೇರೆ ಬರ್ತಾಯಿದೆ. ಸೊ ಇಲ್ಲಿಗೆ ವ್ಲಾಗ್ ಏನು ಮಾಡ್ತಾಯಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಇನ್ಯಾವ ಥರ ಕಾಂಟೆಂಟ್ ಮಾಡ್ಬೋದು ಕಮೆಂಟ್ ಮಾಡಿ. ಸೊ ಅದನ್ನು ಮಾಡಿಬಿಡೋಣ. ಹೇಗಿತ್ತು ಮೂವಿ ಎಲ್ಲ ನೀವೇ ನೋಡಿದ್ದೀರಾ, ಮತ್ತು ನೀವು ಒಂದ್ಸಲಿ ಹೋಗಿ ನೋಡ್ಕೊಂಬನ್ನಿ. ಸೊ ಇಲ್ಲಿಗೆ ಹೇಳ್ತಾ ಇವಾಗ ಹೋಗಿ ಸ್ವಲ್ಪ ಹೊತ್ತು ಮಲ್ಕೋಬೇಕು. ಹಾಪ, ಸೊ ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.